Baba Saheb doctor B R Ambedkar ಅವರಿಗೆ, ರೈತ ನಾಯಕ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರಿಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್.
ಅದ್ ನೇಗಿಲು ನೇಗಿಲಲ್ಲಿ
ಸರಿ ಸರ್,
ಹೀಗೆ ತಾನೆ? ಇಲ್ಲ ಇಲ್ಲ, ಇದೆ ಇಲ್ಲ,
ಅನುಸ್ವಾಮಿ ಇದೊಂದಿಡಿ.
ಇಲ್ಲಿ ಇಲ್ಲಿ ಪರವಾಗಿಲ್ಲ, ಅಂಬುಡಿ. ಅದೇ ಗೊತ್ತಾಯ್ತು ಗೊತ್ತಾಯ್ತು. ಆದರೆ ಉಳವಾಗ ಉಳವು ಹಿಂಗೆ ಬರುತ್ತಾ? ಹಿಂಗೆ ಬರುತ್ತೆ. ನಮ್ದು ನಾವು ಕಬ್ಬಿಣದ ನೇಗಿಲಲ್ಲಿ ಹುಟ್ಟವ್ರು, ಮರದ ನೇಗಿಲಲ್ಲಿ ಹುಟ್ಟವ್ರಲ್ಲ.
ಸ್ವಲ್ಪ ನೀವು ಹಿಂದ್ಗಡೆ ಬರ್ರಿ, ಬರ್ರಿ, ಸರಿ ಸರಿ ಬರ್ರಿ, ಹಿಂದ್ಗಡೆ ಬರ್ರಿ ಅಮ್ಮ, ಹಿಂದ್ಗಡೆ ಬರ್ರಿ.
ಬಂಧುಗಳೇ ನಮಸ್ಕಾರ.
ಒಳಗಡೆ ಬನ್ನಿ, ಒಳಗಡೆ ಬನ್ನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿಕೃಷ್ಣ ರೆಡ್ಡಿ ಅವರಿಗೆ, ರೈತ ಸಂಘದವರಿಗೆ.
ಫೋಟೋ ತೆಗಿ ಸ್ವಾಮಿ,
ಇವತ್ತೇನೋ ನಮ್ಮ ಜನಮೆಚ್ಚಿನ ನಾಯಕ ರಾಮಕೃಷ್ಣ ರೆಡ್ಡಿ ಅವರು ಇವತ್ತು ಭತ್ತದ ನಾಡಿಗೆ ಆಗಮಿಸಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಫೋಟೋ ತೆಗಿ.
ಅದರ ಜೊತೆಗೆ ತಮ್ಮದೇ ಆದ ಕರ್ನಾಟಕ ರಾಜ್ಯದಲ್ಲಿ ಛಾಪನ್ನು ಮೂಡಿಸಿರ್ತಕ್ಕಂಥ ಮಹಾನ್ ನಾಯಕನ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಇವತ್ತೇನ್ ನಮ್ಮ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತೇನು ಆ ಕೆ ಆರ್ ಎಸ್ ಪಾರ್ಟಿ ಸಂಸ್ಥಾಪಕ ಅಧ್ಯಕ್ಷರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ರಾಜ್ಯದಲ್ಲಿ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನವಾಗಿ ಇವತ್ತೇನು ಭ್ರಷ್ಟಾಚಾರವನ್ನು ನಡೆಯುವುದಕ್ಕೆ ಕಾರಣವಾಗಿರ್ತಕ್ಕಂಥ ಮಹಾನ್ ನಾಯಕರಿಗೆ ಮತ್ತು ಕರ್ನಾಟಕ ರೈತ ಸಂಘದಿಂದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದರ ಜೊತೆಗೆ ಮನುಷ್ಯ ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಭಾವನೆ ಇಲ್ಲದೆ ಬದುಕಿದ್ರೆ ಬದುಕಿಗೆ ಅವಮಾನ ಅಂತರ ಬದುಕುವಾಗಿದ್ರೆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡೋ ಇಂಥ ಒಂದು ಮಹಾನ್ ನಾಯಕರನ್ನ ಇವತ್ತು ನಮ್ಮ ನಾಡಿನಲ್ಲಿ ಇರೋದಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಾಡಿನ ಉದ್ದಗಲಕ್ಕೂ ಕೂಡ ಇವತ್ತು ಆ, ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಇವತ್ತು ಸಿಂಹ ಸ್ವಪ್ನ ಆಗಿರ್ತಕ್ಕಂಥ ನಮ್ಮ ರಾಮಕೃಷ್ಣ ರೆಡ್ಡಿ ಅಣ್ಣವ್ರಿಗೆ ಮತ್ತು
ಏ ಇರ್ಲಿ ಬಿಡ್ರಮ್ಮ, ಅವ್ರ ಹಂಗೆ.
ಎಲ್ಲ ನಾವು
ರವಿಕೃಷ್ಣ ರೆಡ್ಡಿ ಅವರಿಗೆ ಮತ್ತು ಅದೇ ರೀತಿಯಾಗಿ ನಿಮ್ಮ ಎಲ್ಲಾ ತಂಡದವರಿಗೆ ಈ ಭತ್ತದ ನಾಡಿನ ಎಲ್ಲಾ ರೈತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ. ಅದೇ ರೀತಿಯಾಗಿ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಯಲ್ಲಿ ಸುಮಾರು ಹಿಂದುಳಿದ ಜಿಲ್ಲೆಯಾಗಿ ವಿಭಜನೆ ಆಗಿರೋದ್ರಿಂದ ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವ. ನಮ್ಮ ರೈತರ ಪರವಾಗಿ ನಿಮ್ಮ ಪಾರ್ಟಿ ಕೈ ಜೋಡಿಸಿ ಇಲ್ಲಿ ರೈತರಿಗೆ ಏನಾದರೂ ಸಮಸ್ಯೆಗಳಂತ ಬಂದಾಗ ನಿಮ್ಮ ಪಾರ್ಟಿಯ ಪ್ರತಿಯೊಬ್ಬ ಸದಸ್ಯರು ಕೂಡ ನಮ್ಮ ಬೆಂಬಲಕ್ಕಿರಬೇಕು. ನಿಮ್ಮ ಪಾರ್ಟಿ ಜೊತೆಗೆ ನಮ್ಮ ಜಿಲ್ಲೆಯ ಐದು ಕ್ಷೇತ್ರದಲ್ಲಿ ಕೂಡ ನಿಮಗೆ ಬೆಂಬಲವನ್ನು ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಕೆ ಆರ್ ಎಸ್ ಪಾರ್ಟಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಗಂಗಾವತಿಯಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಶರಣಪ್ಪ ದೊಡ್ಡಮನಿ ಮತ್ತು ಅವರ ಎಲ್ಲ ರೈತ ಬಂಧುಗಳು, ರೈತ ಸಂಘದ ಮುಖಂಡರುಗಳು ನಮ್ಮನ್ನ ಬರಮಾಡಿಕೊಂಡಿದ್ದಾರೆ. ಅವರು ಜೊತೆಗೆ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರ ಭಾವಚಿತ್ರವನ್ನು ಸಹ ಕೆಆರ್ಎಸ್ ಪಕ್ಷದವರು ಬಾಯಲ್ಲಿ ಸೀಟಿ ಕೈಯಲ್ಲಿ ಲಾಠಿ ಹಿಡಿದು ಸಮಾಜದಲ್ಲಿರುವಂತಹ ಅನ್ಯಾಯ ಅಕ್ರಮಗಳನ್ನ ನಿಲ್ಲಿಸೋದಕ್ಕೆ ಹೋರಾಟ ಮಾಡ್ತಾ ಇದೆ. ಇವತ್ತು ರೈತರು ರಾಜ್ಯಾದ್ಯಂತ ಸಂಕಷ್ಟದಲ್ಲಿದ್ದಾರೆ. ರೈತ ಬೆಳೆಯೋದು ರಸ, ತಿನ್ನೋದು ಕಸ ಅಂತ ಆಗೋಗಿದೆ. ಇವತ್ತು ಇದೇ ಗಂಗಾವತಿ ಭಾಗದಲ್ಲಿ ಗಂಗಾವತಿ ಆ ಹೊಸಪೇಟೆಯ ತುಂಗಭದ್ರಾ ಜಲಾಶಯದಿಂದ ಈಗ ಕಳೆದ ಎರಡು ಎರಡು ವರ್ಷಗಳಿಂದನೇ ಅದು ಸರಿಯಾಗಿ ನಿರ್ವಹಣೆ ಮಾಡಲಾರದ ಕಾರಣಕ್ಕಾಗಿ ಜಲಾಶಯವನ್ನ ಕೇವಲ ಒಂದು ಬೆಳೆ ಬೆಳೆಯುವ ದುಸ್ಥಿತಿಗೆ ಇವತ್ತು ರೈತರು ಬಂದಿದ್ದಾರೆ. ಇಂತಹ ಸಂದರ್ಭದಲ್ಲಿ ರೈತ ಹೋರಾಟಗಾರರು ಪ್ರಾಮಾಣಿಕವಾಗಿ ಇವತ್ತು ಕೆಆರ್ಎಸ್ ಪಕ್ಷವನ್ನ ಬೆಂಬಲಿಸುವ ಅನಿವಾರ್ಯ ಮತ್ತು ಅಗತ್ಯತೆ ಇದೆ. ಯಾಕಂದ್ರೆ ಎಲೆಕ್ಷನ್ ಟೈಮಲ್ಲಿ ನಾವೆಷ್ಟೇ ಹೋರಾಟ ಮಾಡಿದ್ರು ಚುನಾವಣೆಗಳು ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತೆ. ಹಾಗಾಗಿ ಈಗಾಗಲೇ ದೊಡ್ಡ ಮನೆಯವರು ಹೇಳಿದ ಹಾಗೆ ಮುಂದಿನ ದಿನಗಳಲ್ಲಿ ಅವರ ಸಂಘಟನೆಯವರು, ಕೆಆರ್ಎಸ್ ಪಕ್ಷದವರೆಲ್ಲ ಸೇರಿ ಈ ಭಾಗದಲ್ಲಿ ಒಂದಷ್ಟು ಚುನಾವಣಾ ರಾಜಕಾರಣದಲ್ಲಿಯೂ ಸಹ ಸಕ್ರಿಯವಾಗಿ ಪಾಲ್ಗೊಂಡು ಬದಲಾವಣೆ ತರೋದಕ್ಕೆ ನಾವೆಲ್ಲ ಶ್ರಮಿಸಬೇಕಾಗಿದೆ. ಇವತ್ತು ರೈತರಿಗೆ ವಿಶೇಷವಾಗಿ ಕಂದಾಯ ಇಲಾಖೆಯಲ್ಲಿ ಮತ್ತು ಕೃಷಿ ಇಲಾಖೆಯಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳು ಬಹಳ. ಕೋಡಿ ಆಗಿರೋದಿಲ್ಲ, ಅಲ್ಲಿ ಸರಿಯಾಗಿ ಪಾಣಿ ಕೊಡೋದಿಲ್ಲ, ಆ ಖಾತೆ ಖಾತೆ ಮಾಡಿಕೊಡೋದಿಲ್ಲ, ಮತ್ತೆ ಕೃಷಿ ಇಲಾಖೆಯಲ್ಲಿ ಸಿಗಬೇಕಾದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಹಾಗಾಗಿಯೇ ಜೊತೆಗೆ ವೈಜ್ಞಾನಿಕ ಬೆಲೆ ನಿಗದಿ ಆಗ್ತಾ ಇಲ್ಲ. ಸ್ವಾಮಿನಾಥನ್ ಆಯೋಗದ ಪ್ರಕಾರ ರೈತರಿಗೆ ಏನು ಬೆಂಬಲ ಬೆಂಬಲ ಬೆಲೆ ಕೊಡಬೇಕು ಅದು ಆಗ್ತಾ ಇಲ್ಲ. ನಿನ್ನೆ ಎಲ್ಲ ದೊಡ್ಡ ಮನೆಯವರು ಇವರೆಲ್ಲ ಸಂಗಾತಿಗಳು ಕೊಪ್ಪಳದಲ್ಲಿ ದೊಡ್ಡ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಗೆ ಭೇಟಿ ಕೊಟ್ಟು ಮನವಿ ಪತ್ರ, ಆಗ್ರಹ ಪತ್ರವನ್ನ ಕೊಪ್ಪಳದಲ್ಲಿ ತೊಗರಿ ಬೆಳೆ ಖರೀದಿ ಕೇಂದ್ರ ಮಾಡಬೇಕು ಅಂತೇಳಿ. ಕೊಪ್ಪಳ ಗಂಗಾವತಿ ಕೊಪ್ಪಳ ಜಿಲ್ಲೆಯ ಬಹುತೇಕರು ಈಗ ಕೊಪ್ಪಳ ಜಿಲ್ಲೆಯಲ್ಲಿ ತೊಗರಿ ಬೆಳೆ ತೊಗರಿಯನ್ನ ತಾವು ಬೆಳೆದಂತ ತೊಗರಿಯನ್ನ ಮಾರ್ಲಿಕ್ಕೆ ಮಾರ್ಲಿಕ್ಕಾಗದಂತ ಸ್ಥಿತಿಯಲ್ಲಿ ಇದ್ದಾರೆ. ಅದು ಕೇವಲ ಐದ್ ಸಾವಿರದ ಒಂಬೈನೂರು ರೂಪಾಯಿ ತಗೊಳ್ತಾ ಇದ್ದಾರೆ ಅಂತೆ ಕೆಲವೊಂದು ಕಡೆಗಳಲ್ಲಿ. ಇದು ಏನು ಸಿಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ರೈತರು, ರಾಜ್ಯಾದ್ಯಂತ ಇರುವಂತಹ ರೈತರು ತಮ್ಮ ಭವಿಷ್ಯವನ್ನ ಕಟ್ಕೊಳ್ಳೋದಕ್ಕಾಗಿ ಒಳ್ಳೆಯ ರಾಜಕೀಯವನ್ನ ಬೆಂಬಲಿಸಬೇಕು. ಅವರು ಒಳ್ಳೆಯ ರಾಜಕೀಯವನ್ನ ಬೆಂಬಲಿಸಿದಾಗ ಅವ್ರಿಗೂ ಒಳ್ಳೆಯದಾಗುತ್ತೆ. ಅದೇ ರೀತಿಯಲ್ಲಿ ಅವ್ರಿಗೆ ಯಾವುದೇ ಸಮಸ್ಯೆಗಳಿದ್ರು ಈಗಾಗಲೇ ಅವ್ರು ಹೇಳಿದ ಹಾಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವೂ ಸಹ ಅವರ ಜೊತೆಗೆ ಎಲ್ಲೆಲ್ಲಿ ಅವ್ರು ಹೋರಾಟ ಮಾಡ್ತಾರೋ, ಹೇಗೆ ಇವತ್ತು ನಾವಿಲ್ಲೊಂದು ಮದ್ಯ ನಿಷೇಧ ಜಾರಿ ಆಗಬೇಕು, ಅಕ್ರಮ ಮದ್ಯ ಮಾರಾಟ ನಿಲ್ಲಬೇಕು ಅಂತ ಒಂದು ಹೋರಾಟಕ್ಕೆ ಬಂದಿದ್ವು, ಅದಕ್ಕೆ ದೊಡ್ಡಮನಿಯವರು ಮತ್ತೆ ಅವರೆಲ್ಲ ಸಂಘಟನೆಗಳು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಅವರು ಕೈಗೊಳ್ಳುವಂತಹ ಜನಪರವಾದ ಹೋರಾಟಕ್ಕೆ, ಮುಂದೆ ಯಾವುದೇ ಹೋರಾಟಕ್ಕೆ ಕೆ ಆರ್ ಎಸ್ ಪಕ್ಷದವರು ಈ ಭಾಗದಲ್ಲಾಗಲಿ ಯಾವುದೇ ಭಾಗದಲ್ಲಾಗಲಿ ಮೈಸೂರಿನಲ್ಲೂ ಹೋರಾಟಕ್ಕೆ ಬಂದಿದ್ದಾರೆ. ಅವರು ಅವರು ಎಲ್ಲೆಲ್ಲಿ ಭಾಗವಹಿಸ್ತಾರೋ ಅಲ್ಲಿ ನಮ್ಗೆ ಮಾಹಿತಿ ಕೊಟ್ಟರೆ ನಾವು ಸಹ ಖಂಡಿತವಾಗಿ ಅದರಲ್ಲಿ ಭಾಗವಹಿಸ್ತೇವೆ. ಭ್ರಷ್ಟರೇ,
ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ ನಿರ್ಮಿಸೋಣ, ನಿರ್ಮಿಸೋಣ,
ಸಾಲ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಸವರ್ಣರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ರೈತ ಸಂಘಕ್ಕೆ ಜೈ ಜವಾನ್, ಅನ್ನದಾತ ರೈತನಿಗೆ ನಮಸ್ಕಾರ.
ನಿರ್ಮಿಸೋಣ, ನಿರ್ಮಿಸೋಣ. ಜೈ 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 ಕಿಸಾನ್, ಜೈ.
ಇವರೆಲ್ಲ ಕನಕಪ್ಪ ನಮ್ಮ ಎಲ್ಲರೂ ನಮ್ಮ ಜೊತೆಗೆ.
ಬಂಧುಗಳೇ ನಮಸ್ಕಾರ. ನಾನು ವೆಂಕಟೇಶ್ ಶಿವಧ್ವನಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಕಾರ್ಯದರ್ಶಿ. ಏನಿವತ್ತು ನಾವು ಗಂಗಾವತಿ ತಾಲೂಕಿನಲ್ಲಿ ಅಕ್ರಮ ಮದ್ಯ ಮಾರಾಟ ನಿಲ್ಲಬೇಕು ಮತ್ತೆ ಮದ್ಯ ನಿಷೇಧ ಆಗಬೇಕು ರಾಜ್ಯದಲ್ಲಿ ಅಂತ ಒಂದು ಜಾಗೃತಿ ಅಭಿಯಾನವನ್ನು ಮಾಡ್ತಾ ಇದ್ವಿ. ಈ ಒಂದು ಅಭಿಯಾನಕ್ಕೆ ಇಲ್ಲಿನ ಸ್ಥಳೀಯ ರೈತರು ಮತ್ತೆ ಆ ಒಂದು ಸಂಘದ ಪದಾಧಿಕಾರಿಗಳು ಬೇರೆ ಬೇರೆ ಜಿಲ್ಲೆಯಿಂದನೂ ಬಂದು ಸಹಕಾರ ಕೊಟ್ಟು ನಮ್ಮ ಜೊತೆಗೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಂಡಿದ್ದಾರೆ. ಆ ಮುಂದೆ ಇನ್ನೇನು ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ, ಒಂದು ಅರ್ಧ ಗಂಟೆ ಒಳಗಡೆ ನಾವು ಅಭಿಯಾನವನ್ನು ಹಮ್ಮಿಕೊಂಡಿದ್ದಂಥ ಗ್ರಾಮಕ್ಕೆ ಹೋಗಿ ಅಲ್ಲಿ ಮುಂದಿನ ಲೈವನ್ನು ಶುರು ಮಾಡ್ತೀವಿ. ಅಲ್ಲಿವರೆಗೂ ಎಲ್ಲರೂ ಕಾಯ್ತಾ ಇರಿ. ಎಲ್ಲರಿಗೂ ನಮಸ್ಕಾರ, ಶುಭ ದಿನ.